ದೇವಾ ಜಗದೀಶ್ವರ, ಚಿಕ್ಕಂದಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ನನ್ನನ್ನ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಿದ ನನ್ನ ತಂದೆಯನ್ನು ನನ್ನಿಂದ ಕಿತ್ಕೊಂಡ್ಬಿಟ್ಟೇನಪ್ಪ, ಕಿತ್ಕೊಂಡ್ಬಿಟ್ಟೆ. ಅಯ್ಯೋ, ನನಗಿನ್ಯಾರು ದಿಕ್ಕು, ನನಗಿನ್ಯಾರು ದಿಕ್ಕು? ದೇವಾ ದೇವಾ, ಈ ತಬ್ಬಲಿಗಳ ಕೂಗು ನಿನಗೆ ಕೇಳಿಸಿದೇನಪ್ಪ, ನಿನಗೆ ಕೇಳಿಸಿದೆ? ಪ್ರತಿನಿತ್ಯ ನೀನೇ ಸರ್ವಸ್ವ ಅಂತ ತಿಳಿದು ಹಗಲಿರಳು ನಿನ್ನನ್ನು ಪೂಜಿಸಿದ್ದಕ್ಕೆ ಈ ನಿನ್ನ ಭಕ್ತಳಿಗೆ ನೀ ಕೊಟ್ಟ ಶಿಕ್ಷೆ ಇದೇನಪ್ಪ? ನಿನಗಿದು ನ್ಯಾಯವೇನಪ್ಪ, ನ್ಯಾಯನ? ಇಲ್ಲ ಇಲ್ಲ, ನನ್ನ ತಂದೆ ತಾಯಿ ಇಲ್ಲದ ಈ ಪ್ರಪಂಚದಲ್ಲಿ ನಾನು ಬದುಕಬಾರ್ದು. ನಿಜ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ನಿಲ್ಲು ಸುಧಾ, ನಿಲ್ಲು. ಆತುರ ಪುಟ್ಟ ಅನಾಹುತಕ್ಕೆ ಈಡಾಗಬೇಡ. ನಿನ್ನ ಸಹಾಯಕ್ಕೆ ನಾನಿದ್ದೇನೆ.
ಯಾರು ಯಾರು ತಾವು? ಓ ಶರತ್, ನೀನಾ?
ಹೌದು, ನಾನೇ ಶರವೇಗದ ಶರದು. ನಿನ್ನಂತ ಅಮಾಯಕ ಹೆಣ್ಣುಗಳಿಗೆ ದಾರಿ ತೋರುವ ದಯಾಳ.
ನಿನ್ನ ದಾರಿ ನನಗ್ ಬೇಕಾಗಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೊರಟು ಹೋಗಿಲ್ಲಿಂದ.
ನಾನು ಕಾರ್ಯ ಪಾಲಿಸಿದ ಹೊರಟು ಹೋಗಲು ನಾನೇನು ಕೈಲಾಗದ ಗಂಡು ಅಲ್ಲ, ಕೊಬ್ಬಿನಂತ ಹುಲಿ. ನೀನೀಗ ನನ್ನ ಪಾಲಿನ ಮಾಯ ಜಿಂಕೆ.
ಹುಲಿ ಎಂದು ಬಲೆ ಹಾಕಲು ಬಂದ್ರೆ ನಿನ್ನ ತಲೆ ಸೀಳಬೇಕಾದೀತು ಈ ಜಿಂಕೆ.
ಏ ಮಂಕೆ! ಈ ಶರತನ ತಲೆ ತೆಗೆಸಿಕೊಳ್ಳಲು ಮಳ್ಳ ಕೊರಿ ಅಲ್ಲ, ಹಸಿದು ಹೆಬ್ಬುಲಿ. ನೀನೀಗ ಯಾರು ಇಲ್ಲದ ತಬ್ಬಲಿ.
ಏ, ತಬ್ಬಲಿ ಎಂದು ಬಲೆ ಹಾಕಲು ಬಂದರೆ, ತಬ್ಬಲಿ ಅಂತ ನನ್ನನ್ನು ತಬ್ಬಲು ಬಂದ್ರೆ ನಿನ್ನ ಕೊಬ್ಬು ಮುರಿಬೇಕಾದಿತ್ತು. ಎಚ್ಚರ, ಸುಮ್ಮನೆ ಹೊರಟೋಗೋ.
ಏಯ್! ಹೇ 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 ಹೇ, ಶಾಂತಿ ಶಾಂತಿ. ನೀನೀಗಲೇ ಕ್ರಾಂತಿ ಕಿಡಿ ಆದರೆ ಹೇಗೆ? ಮುಂದೆ ನಡೆಯುವುದು ನಿನ್ನ ಕಾಮದ ನಾಟಕ.
ನೀನೇ ಬಲಿ ಪಶು.
ಆ ಬಲಿಯಾಗುವುದು ನಾನು ಅಥವಾ ನೀನು, ಇದನ್ನ ದೇವರೇ ನಿರ್ಧಾರ ಮಾಡ್ತಾನೆ. ನೋಡು, ಸುಮ್ಮನೆ ನನ್ನ ಸಿಟ್ಟು ನನ್ನ ಎತ್ತಿಗೇರಿಸ್ಬೇಡ. ಇವಳು ಹೆಣ್ಣಲ್ಲ, ಹೆಣ್ಣು ಹುಲಿ.
ನಿನ್ನಂತ ಹೆಣ್ಣು ಹುಲಿಗಳೆಂದರೆ ನನಗೆ ಪಂಚ ಪ್ರಾಣ. ಬೇಟೆಯಾಡಿ ಊಟ ಮಾಡುವುದೇ ನನಗೂ ಒಂದು ತರ ಮಜಾ. ನೀನಾಗಿ ಒಲಿದರೆ ಸರಿ, ಇಲ್ಲದಿದ್ದರೆ ಒತ್ತು ಒಯ್ದು ಮೊತ್ತ ನೀಡದೆ.
ಮುತ್ತಿಡಲು ಬಂದ್ರೆ ನಿನ್ನ ಕತ್ತು ಸೀಳಿ ಬಿಟ್ಟೇನು. ಇವಳು ನಾರಿ, ಮಾರಿಯಾಗುವ ಮುನ್ನವೇ ಹಿಡಿ ನಿನ್ನ ಮನೆ ದಾರಿ.
ಲೇ ನಾರಿ, ನಿಲ್ಲಬೇಡ ಹಾರಿ. ನಿನ್ನ ತುಟಿ ಕಚ್ಚಲು ಬಂದ ಈ ರಸಿಕನಿಗೆ ನಿರಾಶೆ ಮಾಡಬೇಡ. ಅನಾಥಳಾದ ನೀನು ನನ್ನ ಸ್ನೇಹ ಮಾಡಿದರೆ ಆ ವಜ್ರಕಾಂತ ಆಸ್ಥಾನಕ್ಕೆ ನೀನೇ ಮಾರಾಣಿ.
ಹಸಿವಿದೆ ಎಂದು ಹಾಲು ಕುಡಿತೇನೆ ವಿನಃ ವಿಷ ಕುಡಿಲಾರೆ. ಅವನೊಬ್ಬ ನಿನ್ನಣ್ಣ ದುರಹಂಕಾರಿ, ನೀನೊಬ್ಬ ತಲೆ ಹಿಡುಕ.
ನನ್ನ ಮುಂದೆ ನನ್ನ ಅಣ್ಣನ ಬೈಯಲು ಎಷ್ಟು ಧೈರ್ಯ ನಿನಗೆ? ನಾನು ಸುಮ್ಮ ನಿಂತಷ್ಟು ನಿನ್ನ ಸಕ್ಕು ಮಿತಿ ಮೀರುತ್ತದೆ. ನನ್ನ ದಣಿಯನ್ನು ತೆಗೆದುಕೊಳ್ಳುವ ಹಣವನ್ನು ಮೊದಲು ಬೀಸಾಕಲೇ ಅವರ ಕೊಟ್ಟಿರುವ ಹಣವನ್ನು.
ಏಯ್! ಅವನು ಕೊಟ್ಟ ಭಿಕ್ಷೆಯ ಹಣ ಅದು ನನ್ನಪ್ಪನ ಹೆಣದಿಂದಲೇ ಹೊರಟು ಹೋಯ್ತು. ಬೇಕಾದ್ರೆ ಹೋಗಿ ಕೇಳ್ಕೊ ನನ್ನಪ್ಪನನ್ನ.
ಏಯ್! ಅಪ್ಪ ಸತ್ತರೇನಾಯಿತು? ಮಗಳದ ತೀರಿಸು ನಿನ್ನ ಸೆರಗನಾಸಿ.
ಛೀ! ರಾಸ್ಕಲ್, ಇಂಥ ಹೇಸಿ ನುಡಿಗಳನ್ನ ಆಡೋದಕ್ಕೆ ನಿನ್ನ ಮನಸ್ಸಾದ್ರೂ ಹೇಗೊಪ್ಪಿತು? ನೀನು ಮನುಷ್ಯನಲ್ಲ, ರಾಕ್ಷಸ.
ಏಯ್! ಕೊಟ್ಟು ಹಣವನ್ನು ಮರಳಿ ಕೇಳಲು ಬಂದರೆ ನನಗೆ ರಾಕ್ಷಸಿ ಎನ್ನುವ ಬಣ್ಣದ ಹೆಣ್ಣೆ. ಹೀಗೆ ತಿಳಿಸಿವೆ ನಾನು ಯಾರೆಂದು. ಬಾರಲೇ ನನ್ನ.
ಏಯ್, ಬಿಡು. ಬಿಡು ನನ್ನ. ಏಯ್, ಹೆಣ್ಣಿನ ಸೆರಗಿಗೆ ಕೈ ಹಾಕಿದ ರಾವಣ ದುಶ್ಯಾಸನರ ಗತಿ ಏನಾಯ್ತು ಅನ್ನೋದನ್ನ ಚೆನ್ನಾಗಿ ಅರ್ಥಕೋ. ಸುಮ್ಮನೆ ನನ್ನ ಕೆಣಕ್ ಬೇಡ, ಹೊರಟು ಹೋಗಿಲ್ಲಿಂದ.
ಇಲ್ಲದ ಪುರಾಣ ಹೇಳಿ ನನ್ನ ಹಾದಿಯನ್ನು ತಪ್ಪಿಸಬೇಡ. ಅದು ರಾಮಾಯಣ ಮಹಾಭಾರತ, ಇದು ಕಲಿಯುಗ. ಒಂದು ಸಲ ಬಣ್ಣಗಟ್ಟೆ ಮೇಲೆ ನನ್ನ ಕಸಿ ಬಿಡಲಾರೆ.
ಏಯ್, ದೂರ ನಿಂತು ಮಾತಾಡು. ಹತ್ತಿರ ಬಂದ್ರೆ ಕಾಲಲ್ಲಿರುವ ಪಾದರಕ್ಷೆ ಕೈಗೆ ಬಂದಿತ್ತು ಎತ್ತರ.
ಏಯ್! ನನಗೆ ಎಚ್ಚರ ಹೇಳುವ ತುಚ್ಚು ಹೆಣ್ಣೆ, ಇನ್ನು ಯಾರು ಬಂದು ನಿನ್ನನ್ನು ರಕ್ಷಿಸುತ್ತಾರೆ ನಾನು ನೋಡುತ್ತೇನೆ. ಬಾರೇ ನನ್ನ ಗೆಯ.
ಬೇಡ.
ಲೇ ಶರತ್, ತಪ್ಪಲಿ ಎಣ್ಣೆಂದು ಬೊಬ್ಬೆ ಹಾಕಲು ಬಂದಿರುವ ಯಾತ್ರಾಯಿ, ಮೊದಲು ಕೈ ಬಿಡಲೇ ಅವಳನ್ನು.
ನನ್ನ ಯಜ್ಞಕ್ಕೆ ಉಗ್ರ ವಿಘ್ನ ತಂದ ಗುಳ್ಳನರಿ ನೀನಾರಲೇ ಬಡ್ಡೆ ಮಗನೇ.
ನಿನ್ನಂತ ಪಳ್ಳು ಹುಲಿಯ ಕಳ್ಳು ಬಗಿಲ ಬಂದ ಉಗ್ರ ನರಸಿಂಹಲೇ ಈ ಭರತ್.
ಉಗ್ರ ನರಸಿಂಹ ಲೇ ಭರತ, ನೀನು ನರಸಿಂಹನಲ್ಲ, ನರಸತ್ತ ನಾಮರ್ಥ. ಮೊದಲು ನಿನ್ನ ಒಣ ಪೌರುಷವನ್ನು ಬಿಟ್ಟು ಇಲ್ಲಿಂದ ಕಾಲು ಕೀಳ ಮಗನೇ. ಇರದಿದ್ದರೆ ನನ್ನ ಕೈಯಲ್ಲಿ ಆವತಿಯಾಗಿ ಹೋಗುತ್ತೆ.
ಯಾರ ಜೀವ ಯಾರ ಕೈಲೆಂಬುದು ಆ ದೇವರು ನಿರ್ಧರಿಸುತ್ತಾನೆ. ಬಾರಲೇ ಗಂಡಸಾಗಿ ಮುಂದಕ್ಕೆ. ನಿನ್ನಣ್ಣನಿಗೆ ತಕ್ಕ ಪಾಠ ಕಲಿಸಲು ನನ್ನಣ್ಣ ಲಕ್ಷ್ಮಣ ಇದ್ದಾನೆ. ಇಂದು ನಿನಗೆ ನಾನು ಶಿಕ್ಷೆ ನೀಡುತ್ತೇನೆ.
ಏ ಉತ್ತವ್, ನನ್ನ ಅಣ್ಣನಿಗೆ ಎದುರಾದ ನಿನ್ನ ಅಣ್ಣ ಲಕ್ಷ್ಮಣನ ಕೆಲಸಕ್ಕೆ ಧಕ್ಕೆ ತಂದ ಹುಲಿ ನಾನು ಎಂಬುದನ್ನು ಮರೆಯಬೇಡ. ಇನ್ನು ನಿನಗೆ ಮುಳ್ಳು ಹಚ್ಚಿ ನಿನ್ನ ಅಣ್ಣನಿಗೆ ಸುಡುಗಾಡು ತೋರಿಸುವುದೇ ನನ್ನ ಮುಂದಿನ ಗುರಿ.
ಅದು ನಿನ್ನ ಕನಸೆಂದು ತಿಳಿದುಕೋ ಮಗನೇ. ನೀ ನಿನ್ನ ಹಸುಗೂಸು ಇಲ್ಲದ ಜಾಣತನ ತೋರಲು ಬಂದರೆ ನಡು ರಾತ್ರಿಯಲ್ಲಿ ನೆಡಗಂಬ ಹೇರಬೇಕಾಯಿತು ನಿನ್ನ ಸ್ಥಿತಿ.
ಹೌದಾ? ಹಾಗಾದರೆ ಬಾ, ಯಾರು ವೀರ ಯಾರು ಸೂರ ಎಂಬುದನ್ನು ನಾನು ನೋಡುತ್ತೇನೆ. ಬಾರಲೇ ಬಡ್ಡಿ ಮಗನೇ.
ಬೇಡ, ಅವನನ್ನ ಬಿಟ್ಬಿಡ್ರಿ, ಅವನನ್ನ ಪೊಲೀಸರು ಒಪ್ಸೋಣ.
ಇಲ್ಲ ಸುಧಾ, ಇವನನ್ನು ನಾನು ನರಕಕ್ಕೆ ತಳ್ಳುತ್ತೇನೆ. ನೀನು ಧೈರ್ಯವಾಗಿರು.
ಏ ಬರೋತ್, ಒಂದು ಹೆಣ್ಣಿನ ಮುಂದೆ ನನ್ನ ಮಾನ ಕಳೆದಿಯಲ್ಲ, ಮುಂದಿನ ನಿನಗೆ ಮಾರಿ ಹಬ್ಬ. ಈಗ ಹೋಗುತ್ತೇನೆ ಮಗನೇ, ಮತ್ತೆ ಒಳ್ಳೆ ಬರುತ್ತೆ ನಿನ್ನ ಪಾಲಿನ ಯಮನಾಗೆ.
ಹೋಗು ಮಗನೇ ಹೋಗು. ನಿನ್ನ ಪೊಳ್ಳು ಬೆದರಿಕೆಗೆ ಹೆದರುವ ಹೇಡಿ ಅಲ್ಲ ನಾನು. ಹೋಗಿ ನಿನ್ನಣ್ಣನಿಗೆ ಹೇಳು, ಅವನ ವೈರಿ ನಾನೇ ಎಂದು.
ಹಾ ಸುಧಾ, ನೀನೇನು ಇಲ್ಲಿ?
ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ. ಅಷ್ಟರಲ್ಲಿ ಈ ದುಷ್ಟ ಬಂದು ನನ್ನನ್ನು ಎದುರುಗಟ್ಟಿ ನನ್ನನ್ನು ಬಲಾತ್ಕರಿಸಲು ಪ್ರಯತ್ನಿಸಿದ. ಸಮಯಕ್ಕೆ ಸರಿಯಾಗಿ ನೀವು ಬಂದ್ರಿ. ಇರ್ದಿದ್ರೆ ಇವತ್ತು ನನ್ನ ಮಾನ ಪ್ರಾಣ ಎಲ್ಲ ಹೊರಟೋಗ್ತಿತ್ತು.
ಅಳಬೇಡ ಸುಧಾ, ಅಳಬೇಡ. ಕಾಪಾಡು ಎಂದು ಕರೆದರೆ ಆ ದೇವರೇ ಬರುತ್ತಾನೆ. ಅಂಥದ್ರಲ್ಲಿ ನಾನು ಬರಲಾರದೆ ಇರುವೇನೆ? ಈ ಭರತ್ ಇರುವವರೆಗೂ ನೀನು ಅಂಜುವ ಮಾತಿಲ್ಲ. ಹಾ ಸುಧಾ, ನಾನಿನ್ನು ಬರ್ತೀನಿ.
ನಿಲ್ಲು ಭರತ್. ಈ ನಿಮ್ಮ ಪೌರುಷ ಕಂಡು ನನ್ನ ಹೆಣ್ಣು ಮನ ನಿಮ್ಮೆದುರು ತಲೆ ತಗ್ಗಿಸಿ ನಿಂತಿದೆ. ದಯವಿಟ್ಟು ಈ ಹೆಣ್ಣನ್ನ ಒಪ್ಪಿ ಅಪ್ಪಿ ನನ್ನನ್ನ ನಿಮ್ಮ ದಾಸಿನಾಗಿ ಮಾಡ್ಕೊಳ್ಳಿ.
ಸುಧಾ, ಏನು ಮಾತನಾಡುತ್ತಿರುವೆ? ನಾನು ನಿನ್ನ ಕಾಪಾಡಿದ್ದು ಪ್ರತಿಯೊಬ್ಬ ಮನುಷ್ಯನು ಮಾಡುವ ಆದ್ದ ಕರ್ತವ್ಯ. ಹಾಗಂತ ನೀನು ನನ್ನ ಹಿಂದೆ ಬೀಳಬೇಡ. ನನಗೆ ನನ್ನದೇ ಆದ ಕನಸುಗಳಿವೆ.
ಆ ನಿನ್ನ ಕನಸಿಗೆ ನಾನು ಜೊತೆಯಾಗುವೆ. ನಿನ್ನ ಬಾಳ ಬಳ್ಳಿಗೆ ನಾನು ಆಸರೆಯಾಗಿ ನಿಲ್ಲುವೆ. ದಯವಿಟ್ಟು ಈ ಹೆಣ್ಣನ್ನ ಕೈ ಬಿಡಬೇಡಿ.
ಸುಧಾ, ಸುಧಾ, ಎಂತ ಸಂಕಷ್ಟಕ್ಕೆ ಈಡು ಮಾಡಿದೆ ನನ್ನನ್ನು. ಅಣ್ಣ ಅತ್ತಿಗೆಯರ ಒಪ್ಪಿಗೆ ಇಲ್ಲದೆ ನಾನು ಯಾವ ಕಾರ್ಯವೂ ಮಾಡುವುದಿಲ್ಲ. ಅವರು ಒಪ್ಪುವುದಾದರೆ ಮಾತ್ರ ಮನಸ್ಸು ಮಾಡುವೆ.
ಅವರನ್ನ ನಾನು ಒಪ್ಪಿಸ್ತೇನೆ. ತಬ್ಬಲಿ ಹೆಣ್ಣನಿಗೆ ಈ ಸಂಕಷ್ಟದಿಂದ ಪಾರು ಮಾಡಿದಂತೆ ದಿಕ್ಕಿಲ್ಲದ ನನಗೆ ಆಸರೆಯಾಗಿ ನನಗೆ ಬಾಳು ನೀಡಿ. ದಯವಿಟ್ಟು ನನ್ನ ಕೈ ಬಿಡಬೇಡಿ.
ಆಗಲಿ ಸುಧಾ. ಹೆಣ್ಣು ಹೊನ್ನು ಮಣ್ಣು ತಾನಾಗೆ ಒಲಿದು ಬಂದಾಗ ಬೇಡ ಅನ್ನುವುದು ದಡ್ಡತನ. ಹಾ, ಮುಂದೆ ನೀನು ನನ್ನ ಮನೆತನಕ್ಕೆ ಯಾವ ಕಳಂಕ ಬರದ ಹಾಗೆ ನೋಡಿಕೊಂಡು ಹೋಗುವುದು ನಿನ್ನ ಜವಾಬ್ದಾರಿ ಆಯ್ತೆ?
ಆಗ್ಲಿ ಭರತ್, ಖಂಡಿತ ನಿನ್ನ ಆಸೆಯಂತೆ ನಡೆದುಕೊಳ್ತೀನಿ. ಯಾವುದೇ ರೀತಿ ನಿನ್ನ ಗೌರವಕ್ಕೆ ಕಳಂಕ ಬರುವಂತೆ ನಾನು ನಡೆದುಕೊಳ್ಳೋದಿಲ್ಲ. ಭರತ್, ಈ ಶುಭಗಳಿಗೆಯಲ್ಲಿ ಮೂಡಿ ಬರಲಿ ಶೃಂಗಾರ ಗೀತೆ. ಬನ್ನಿ.
ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಪ್ರೇಮ ದೇವತೆ ಮಧುರ ಗೀತೆ, ಪ್ರೇಮ ದೇವತೆ ಮಧುರ ಗೀತೆ, ಹಾಡೋಣ ಹಂಸಗೀತೆ. ಹಾಡೋಣ ಹಂಸಗೀತೆ. ಮೇಘದಲ್ಲಿ ರಂಗವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ. ಮೇಘದಲ್ಲಿ ರಂಗವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ. ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ನೀಯಲ್ಲ ಶ್ಯಾಮಲೆ. ನೀಯಲ್ಲ ಕೋಮಲೆ.
ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ನೋಟನ ಎಂದು. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ನೋಟನ ಎಂದು. ನನ್ನ ನಿನ್ನ ನೋಡದೆ ಜೀವ, ನನ್ನ ನಿನ್ನ ನೋಡದೆ ಜೀವ ನಿಲ್ಲದು ಎಂದೆಂದೂ. ನಿಲ್ಲದು ಎಂದೆಂದೂ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಏ ಆ ಲಾ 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 ಓ ಓ.